ಇದು ನಾನು ಆ್ಯಕ್ಚುಲಾಗಿ ಪೇಪರ್ ಹಾಕ್ತಿದ್ದೆ ಊರಲ್ಲಿ. ಡೈಲಾಗಿಂದನೇ cinema ಗೆದ್ದಿರೋ ಉದಾಹರಣೆಗಳು ಇದೆ. ತುಂಬ ಸಲ ಯೋಚನೆ ಮಾಡಿ ನಾನು ಬರೆದಿರ್ತೀನಿ, ಅದನ್ನ ಇನ್ನೊಂದು ಸ್ವಲ್ಪ ಏನೋ ದಿಕ್ಕೇಡಿಸ್ಬಿಡ್ತಾರಲ್ಲ ಅನ್ನೋದೊಂದು ಬೇಜಾರಿತ್ತು. ಹೆಂಡತಿ ಸ್ವಲ್ಪ ಗಮನಿಸೋಳು ಅವಳು, ಅಂತ ಇವನೇನೋ ಸ್ವಲ್ಪ ಬೇರೆ ಥರ ಇರೋದಾನೆ ಅನ್ನೋದನ್ನ ಅವಳು ಗಮನಿಸೋಳು.
ಟ್ರೋಲರ್ಸ್ ನೋಡಿದ್ರೆ ಸರ್ ನೀವು? ಟ್ರೋಲ್ ನೋಡ್ಬಿಟ್ಟು ತುಂಬ ನಕ್ಕಿದೆಯಾ ಇದೆಯಾ?
ಬನ್ನೇರುಘಟ್ಟ ಕಾಡಿಂದ ತಪ್ಪಿಸ್ಕೊಂಬಂದಿರೋ ಹುಲಿ ಕಣೋ ಮ್ಯಾವ್ ಅಂತಾನೆ.
ಪುನೀತ್ ರಾಜ್ಕುಮಾರ್ ವಿಷಯ ಎಲ್ಲರೂ ಮಾತಾಡಿರ್ತಾರೆ ನಿಮ್ಮೊಟ್ಟಿಗೆ.
ಪುನೀತ್ ಸರ್ ತೀರ್ಕೊಳ್ಳುವ ಮುಂಚೆ 2 ಪ್ರಾಜೆಕ್ಟ್ ಫೈನಲ್ ಆಗಿತ್ತು.
ಎಲ್ರಿಗೂ ನಮಸ್ಕಾರ, gas filmy cult ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಮ್ ಚೇತನ್. ವೇದ ಹೆದರೋದು ಇಲ್ಲ, ಕ್ಷಮಿಸೋದು ಇಲ್ಲ. ಈ ಡೈಲಾಗ್ ಕೇಳಿದರೆ ನಮಗೆ ಶಿವಣ್ಣ ನೆನಪಾಗ್ತಾರೆ. ಆದರೆ ಶಿವಣ್ಣ ಅಷ್ಟು ಚೆನ್ನಾಗಿ ಆ ಡೈಲಾಗ್ ಹೊಡಿಬೇಕಾದ್ರೆ ಆ ಡೈಲಾಗ್ ಎಷ್ಟು ಮುಖ್ಯ ಆಗಿತ್ತು. ಆದರೆ ಆ ಡೈಲಾಗ್ ಬರೆದೋರು ಯಾರು? ಇವತ್ತು ನಮ್ಮ ಜೊತೆಗಿದ್ದಾರೆ ಆ ಡೈಲಾಗ್ ಬರೆದವರು. ಅದೊಂದೇ cinema ಅಲ್ಲ, ಕೈವಾ, ಅಂಜನಿ ಪುತ್ರ, ಹೀಗೆ ಸಾಕಷ್ಟು ಒಂದು 35 ಸಿನಿಮಾಗೆ ಡೈಲಾಗ್ ಇವರು ಬರೆದಿದ್ದಾರೆ. RaghuNiduvalli ಅಂತ ಅವರ ಹೆಸರು. ಬನ್ನಿ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಶಿವಣ್ಣನ cinema ಅಂತ ಹಿಡಿದು ಪುನೀತ್ ರಾಜ್ಕುಮಾರ್ cinema ಅಂತ ಹಿಡಿದು ಎಲ್ಲ ಸಿನಿಮಾಗೂ ನೀವು ಡೈಲಾಗ್ ಬರ್ದಿದ್ದೀರಾ ಸರ್.
ಹೌದು ಹೌದು
ಆದರೆ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಏನಾಗಿದ್ರು
ಸರ್? ನಾನೊಬ್ಬ ಆಕ್ಸಿಡೆಂಟಲ್ ಡೈಲಾಗ್ ರೈಟ್ರು. ಏನಂದರೆ ಉದ್ದೇಶ ಇಟ್ಕೊಂಡು ಇಂಡಸ್ಟ್ರಿಗೆ ಬಂದಿರಲಿಲ್ಲ ಸರ್. ನಾನು PU ಆದಮೇಲೆ ಕೆಲಸ ಹುಡ್ಕೊಂಡು ಬಂದೆ. ಇಲ್ಲಿ ನಮ್ಮ ಕಸಿನ್ನು, ನಮ್ಮ ಅಣ್ಣ ಮೇಕಪ್ ಮ್ಯಾನ್ ಇದ್ದಾರೆ, ಕಾಂತರಾಜ್ ಅಂತ. ಅವ್ರ ಹತ್ರ ನಾನು ಅಸಿಸ್ಟೆಂಟಾಗಿ ಟಚಪ್ ಬಾಯಾಗಿ ಸೇರಿಕೊಂಡೆ. ಹಾಗೆ ಕ್ರಮೇಣ ಸೀರಿಯಲ್ಗಳು ಮಾಡ್ತಾ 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 ಅದಾದಮೇಲೆ ಕೇರ್ ಆಫ್ ಫುಟ್ಪಾತ್ ಅಂತ ಬಂತು, ಮಾಸ್ಟರ್ ಕಿಶನ್ ಅವರು ಡೈರೆಕ್ಟ್ ಮಾಡಿರೋದು 9ನೇ ವಯಸ್ಸಿನಲ್ಲಿ. ಅದು ನನ್ನ ಮೊದಲನೇ ಸಿನಿಮಾ. ಸಿನಿಮಾ ವಿಚಾರದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂದರೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ. ಅದಾದಮೇಲೆ ಸುಮಾರು 15 ಸಿನಿಮಾಗಳಿಗೆ assistant director, associate co director ಕೆಲಸ ಮಾಡಿದ್ದೀನಿ. ಎಸ್ ನಾರಾಯಣ ಅವ್ರ ಹತ್ರ, ಮತ್ತು ಜಯತೀರ್ಥ ಅವರ ಮೊದಲನೇ ಸಿನಿಮಾಯಿಂದ ಹಿಡಿದು ಒಲವೇ ಮಂದರ ಹಿಡಿದು ಬೆಲ್ ಬಾಟಮ್ ತನಕ ಎಲ್ಲ ಸಿನಿಮಾಗಳು ನಾನು ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. ಈ ಪ್ರೋಸೆಸ್ಸಲ್ಲಿ ಏನಾಗ್ತಿತ್ತು, ಒಂದಷ್ಟು ಡೈಲಾಗ್ ಕರೆಕ್ಷನ್ ಮಾಡೋದು ಇದೆಲ್ಲ ಇತ್ತು. ಯಾವ ಕಾರಣಕ್ಕೆ ಅಂತಂದರೆ ನನಗೆ ಸಾಹಿತ್ಯದ ಅಭಿರುಚಿ ಇತ್ತು. ಒಂದಷ್ಟು ಮ್ಯಾಗ್ಝಿನ್ಸಲ್ಲೆಲ್ಲ ನನ್ನ ಕತೆಗಳೆಲ್ಲ ಪ್ರಕಟ ಆಗಿದೆ, ಕವನಗಳು ಅವು ಇವು. ಆ ಸಾಹಿತ್ಯದ ಅಭಿರುಚಿ ಇದ್ದಿದ್ದು ನಿಜ. cinema ಬರವಣಿಗೆ ಏನು ಪ್ರಾಕ್ಟೀಸ್ ಇರಲಿಲ್ಲ. ಸೊ ಇಲ್ಲಿ ನಾನು ಅಸೋಸಿಯೇಟಾಗಿ ಕೆಲಸ ಮಾಡ್ಬೇಕಾದ್ರೆ ಯಾರೋ ಒಬ್ಬರು ದೊಡ್ಡ ರೈಟ್ರ್ ಹತ್ರ ಬರ್ಸಿರ್ತಾರೆ, ಇನ್ನು ಸಣ್ಣ ಪುಟ್ಟ ಕರೆಕ್ಷನಿಗೆ ಮತ್ತೆ ಹೋಗೋದಕ್ಕಾಗೋದಿಲ್ಲ. ಆವಾಗ ನನ್ನ ಹತ್ರ ಏನೋ ಕರೆಕ್ಷನ್ ಮಾಡಿಸ್ತಿದ್ರು. ಈ ಪ್ರೋಸೆಸ್ಸು ನಡೀತಾ ಇತ್ತು. ನಾನು ಒಂದಿನ ಆಗಬೇಕು, ಡೈಲಾಗ್ ರೈಟರ್ ಆಗಬೇಕು ಅನ್ನೋದೊಂದು ಆಲೋಚನೆ ಇತ್ತು. ನಂದಾದೀಪ ಅಂತ ಒಂದು ಸಿನಿಮಾ, ಅಣಜಿ ನಾಗರಾಜ್ ಅವ್ರ ಪ್ರೊಡಕ್ಷನು, ಶಿವು ಹಿರೇಮಠ ಅನ್ನೋರು ಡೈರೆಕ್ಟ್ರು. ಅವ್ರು ನನ್ನನ್ನು ಸೀರಿಯಲ್ ಡೇಸಿಂದ ನೋಡಿದ್ದಾರೆ, ದೇವರಾಜ್ ಅವರು ಮತ್ತು ಶ್ರುತಿಯವರು. ಅದು ನನ್ನ ಮೊದಲನೇ ಸಿನಿಮಾ ಡೈಲಾಗ್ ರೈಟ್ರಾಗಿ. ಅದಾದಮೇಲೆ ಮೈಲಾರಿ ಬರೆದೆ. ಬಟ್ ಅದರ ಕಾರಣಾಂತರಗಳಿಂದ ಜನಕ್ಕೆ ಅಷ್ಟು ಗೊತ್ತಾಗಲಿಲ್ಲ. ಸೊ ಇದ್ಯಾಕೋ ವರ್ಕೌಟ್ ಆಗ್ತಿಲ್ವಲ್ಲ ಅನ್ನೋ ಕಾರಣಕ್ಕೆ ನಾನು ಮತ್ತೆ ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಿದ್ದೆ. ಒಂದು ನನ್ನ ಲೈಫ್ಗೆ ಬ್ರೇಕ್ ಅಂತಲೇ ಹೇಳ್ಬೋದು.
ಬುಲೆಟ್ ಬಸ್ಸೆ cinema ಜಯತೀರ್ಥ ಸಾರು ಡೈರೆಕ್ಟ್ ಮಾಡಿರೋವಂಥದ್ದು. ಅಲ್ಲಿವರೆಗೂ ಅವ್ರ ಸಿನಿಮಾಗೆ ಅವರೇ ಬರ್ಕೋತಾಯಿದ್ರು. ಇದು ಸ್ವಲ್ಪ ಬೇರೆ ಜಾನರ್ನ ಒಂದು ಕಾಮಿಡಿ cinema ಆಗಿರೋದ್ರಿಂದ ನನಗೊಂದು ಅವಕಾಶ ಕೊಟ್ಟರು. ಅದಾದಮೇಲೆ ಡೈಲಾಗ್ ರೈಟರಾಗೆ ಮುಂದುವರೆದೆ. ಈಗ ಒಂದಷ್ಟು ನೀವು ಹೇಳ್ದಾಗೆ ಒಂದು 35 cinema ಬರ್ದಿದ್ದೀನಿ ಸರ್.
ಸರ್, ಇವಾಗ ಒಂದು cinema ಅಂದಮೇಲೆ ಕತೆ ಇರುತ್ತೆ, ಚಿತ್ರಕಥೆ ಇರುತ್ತೆ, ಸ್ಕ್ರೀನ್ ಪ್ಲೇ ಇರುತ್ತೆ, ಕ್ಯಾಮ್ರಾಮನ್ ವರ್ಕ್ ಮಾಡಿರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಸುಮಾರು ಜನ ಕೆಲಸ ಮಾಡಿರ್ತಾರೆ ಸರ್.
ಹ್ಞೂ ಹೌದು
ಒಂದು ಸಿನಿಮಾಗೆ ಡೈಲಾಗ್ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಸರ್?
ಸರ್, ಡೈಲಾಗ್ ಒಂದು ಪವರ್ಫುಲ್ ಟೂಲ್. ನೀವು ಹೇಳ್ದಂಗೆ 24 ಕ್ರಾಫ್ಟ್ಸ್ ಇದೆ ಸಿನಿಮಾದಲ್ಲಿ. ಅದರಲ್ಲೂ ಕೂಡ ಈ ನಿಮಗೆ cinema ದೃಶ್ಯ ಹಾಗೂ ಶ್ರಾವ್ಯ ಎರಡೂ ದಾಟಬೇಕು ಜನರಿಗೆ. ಹಂಗಾಗಿ ಒಂದು ಕತೆಗೆ ಒಂದು ಟೆಕ್ಸ್ಟ್ ಇರುತ್ತಲ್ಲ ಸರ್, ಆ ಟೆಕ್ಸ್ಟ್ಗೆ ಇರುವಂಥ ಸಬ್ ಟೆಕ್ಸ್ಟ್ ಏನು ಅನ್ನೋದನ್ನು ಕಮ್ಯುನಿಕೇಟ್ ಮಾಡೋದೇ ಡೈಲಾಗ್ಸ್. ಅಂದರೆ ಕಥೆಯ ಭಾವವನ್ನು ದಾಟಿಸೋದು. ನಾನು ನನ್ನ ಎಲ್ಲರೂ ಕೇಳ್ತಾರೆ ಜನರಲಾಗಿ ಡೈಲಾಗ್ ರೈಟಿಂಗ್ ಅಂದರೆ ಏನು ಅಂತ. ಸರ್, ನನ್ನ ದೃಷ್ಟಿಲಿ ಡೈಲಾಗ್ ರೈಟಿಂಗ್ ಅಂದರೆ ಸಹಜವಾಗಿ ಊಟ ಆಯ್ತಾ ತಿಂಡಿ ಆಯ್ತಾ, ಅದು ಒಂದು ಕೀ ಡೈಲಾಗ್ಸು ಸಹಜವಾಗಿ ಕತೆ ಜೊತೆ ಬಂದ್ಬಿಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಡೈಲಾಗ್ ರೈಟರ್ ಜವಾಬ್ದಾರಿ ಅಂದರೆ ಆ ಕಥೆಯ ಆಶಯ ಮತ್ತು ಅದರ ಸಬ್ ಟೆಕ್ಸ್ಟ್ನ ದಾಟಿಸೋದು. ಸೊ ಆ ವಿಚಾರದಲ್ಲಿ ಡೈಲಾಗ್ ರೈಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ಡೈಲಾಗಿಂದನೇ cinema ಗೆದ್ದಿರೋ ಉದಾಹರಣೆಗಳು ಇದೆ
ಸರ್. ಇವಾಗ ನಾವು ಎಲ್ಲೋ ಒಂದು ಕಡೆ ಕೇಳ್ಪಟ್ವಿ ನಿಮಗೆ ರವಿ ಬೆಳಗೆರೆ ತುಂಬ ಇಷ್ಟ ಅಂತ.
ಸರ್. ನಮ್ಮ ಜನ್ರೇಷನ್ಗೆ ಓದೋದಕ್ಕೆ ಮೋಟಿವೇಟ್ ಮಾಡಿರೋಂಥ ಮನುಷ್ಯ ಸರ್. ಈಗ ಏನಾಗುತ್ತೆ, ಆರಂಭದಲ್ಲೇ ನಾವು ಕಾರಂತರನ್ನ ಭೈರಪ್ಪ ಅವ್ರನ್ನ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಕಬ್ಬಿಣದ ಕಡಲೆ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಇದು ನಾನು ಆ್ಯಕ್ಚುಲಾಗಿ ಪೇಪರ್ ಹಾಕ್ತಿದ್ದೆ ಊರಲ್ಲಿ, ನೇರ್ಲಿಗೆ ಅಂತ ನಮ್ಮ ಅಜ್ಜಿ ಊರು, ಅಲ್ಲಿ ಪೇಪರ್ ಹಾಕ್ತಿದ್ದೆ, ಹಾಯ್ ಬೆಂಗಳೂರು, ಲಂಕೇಶ್ ಪತ್ರಿಕೆ ಇದನ್ನೆಲ್ಲ. ಸೊ ಫ್ರೀ ಟೈಮಲ್ಲಿ ಅದೆಲ್ಲ ಓದ್ತಿದ್ದೆ. ಅಂದರೆ ಈಗೇನೋ ಯಾವುದೋ ಸ್ವಲ್ಪ ಗ್ಯಾಪ್ ಇರುತ್ತೆ ಅಥವಾ ಮನೇಲಿ ಈ ಥರದ್ದು ನೋಡಬೇಕಾದ್ರೆ ಲವಲವಿಕೆ ಮತ್ತು ಬಾಟಮ್ ಐಟಮ್ಮು ಈ ಥರದ್ದು ಓದಬೇಕಾದ್ರೆ ಏನನ್ಸುತ್ತೆ, ನಾವು ಕೂಡ ಬರಿಬೋದು ಅನ್ಸುತ್ತೆ. ಸೊ ಆ ದೃಷ್ಟಿಕೋನದಲ್ಲಿ ನನಗೆ ಓದಿನ ಗೀಳು ಇಡಿಸಿದ್ದು ರವಿ ಬೆಳಗೆರೆ ಅವರು, ನನಗಂತಲ್ಲ ನಮ್ಮ ಜನ್ರೇಷನ್ಗೆ.
ಸರ್, ಯಾವತ್ತಾರು ಮೀಟ್ ಮಾಡಿದ್ಯಾ ರವಿ ಬೆಳಗೆರೆಯವ್ರನ್ನ ಅಥವಾ?
ಇಲ್ಲ ಸರ್, ರವಿ ಬೆಳಗೆರೆ ಅವ್ರನ್ನ ದೂರದಿಂದ ನೋಡಿದ್ದೀನಿ. ಯಾವ ಸಂದರ್ಭದಲ್ಲಿ ಅಂದರೆ ಟೋನಿ ಸಿನಿಮಾದಲ್ಲಿ ಶ್ರೀನಗರ ಕಿಟ್ಟಿಯವರೇ ಪ್ರೊಡ್ಯೂಸರು, ನಮ್ಮ ಆಫೀಸಿಗೆ ಬಂದಿದ್ದರು. ಆವಾಗ ಸ್ವಲ್ಪ ನನಗೆ ಅಳುಕು ಜಾಸ್ತಿ ಇತ್ತು, ನನಗೆ ಈಗಿನಷ್ಟು ಮಾತಾಡ್ತಿರ್ಲಿಲ್ಲ, ನನಗೆ ಧೈರ್ಯ ಇರಲಿಲ್ಲ, ಹಾಗಾಗಿ ಮಾತಾಡ್ಸಿಲ್ಲ. ದೂರದಿಂದ ನೋಡಿದ್ದೀನಿ
ಸರ್, ಇವಾಗ ನೀವೊಂದು ಡೈಲಾಗ್ ಬರೆದಿರ್ತೀರ, ಅದು ಫೀಲ್ಡಿಗೆ ಹೋಲ್ಲ ಇನ್ನೊಂದಾಗಿರುತ್ತೆ, ಹೀರೋ ಎಂಟ್ರಿ ಆದ್ಮೇಲೆ ಇನ್ನೊಂದಾಗಿರುತ್ತೆ. ಈ ಥರ ಯಾವ್ದಾದ್ರು cinema ನೀವು ಬರೆದು ಅವರು ಆ ಡೈಲಾಗ್ನ ಚೇಂಜ್ ಮಾಡಿ ಚೆನ್ನಾಗಾಗಿದ್ದು ಯಾವ್ದಾರು ಇದೆಯಾ, ಅಥವಾ ಇದು ನಂಗೆ ಇಷ್ಟ ಆಗಿಲ್ಲ ಅನ್ನೋದು ಯಾವ್ದಾರು ಇದೆಯಾ?
ಸರ್. ಎರಡು ಉದಾಹರಣೆ ಇದೆ ನಮ್ಮ ಜರ್ನಿಲಿ. ನಂದು ಒಂದು ಹೇಳಬೇಕು ಅಂದರೆ, ನಾನು ಮೊದಲನೇ cinema ಮಾಡಿದಾಗ ತುಂಬ ಕರ್ಮಠನಾಗಿ ನಾನು ಬರೆದಿದ್ದೇ ಸ್ಕ್ರೀನ್ ಮೇಲೆ ಇರಬೇಕು ಅಂತ ಆಸೆ ಪಡ್ತಿದ್ದೆ. ಯಾಕೆಂದರೆ ನಾನು 10 ಸರ್ತಿ ಯೋಚನೆ ಮಾಡಿರ್ತೀನಿ. ಈಗ ನಾನು ರೀಡಿಂಗ್ ಕೊಡೋದಕ್ಕಿಂತ ಮುಂಚೆ ಇದೇನು ಇಲ್ಲಿ ನೀವು ಇಂಟರ್ವ್ಯೂ ಮಾಡ್ತಿದ್ದೀರಲ್ಲ ಈ ಜಾಗದಲ್ಲಿ 10 ಸರ್ತಿ ನಾನೇ ಅದನ್ನೇ ಹೇಳ್ಕೊಂಡಿರ್ತೀನಿ.
ಓಕೆ, ಹಾಂ.
ಸೊ 11ನೇ ಸರ್ತಿ ಬಂದು ನಿಮ್ಗೆ ಹೇಳಿರ್ತೀನಿ. ಸೊ ಅದ್ರದ್ದು ಪಾಸಸ್ ಆಗಲಿ, ಅದ್ರದ್ದು ಫಾರ್ಮೇಷನ್ ಆಗಲಿ ತುಂಬ ಸಲ ಯೋಚನೆ ಮಾಡಿ ನಾನು ಬರೆದಿರ್ತೀನಿ. ಅದನ್ನ ಇನ್ನೊಂದು ಸ್ವಲ್ಪ ಏನೋ ದಿಕ್ಕೇಡಿಸ್ಬಿಡ್ತಾರಲ್ಲ ಅನ್ನೋದೊಂದು ಬೇಜಾರಿತ್ತು. ಯಾವಾಗ ಬುಲೆಟ್ ಬಸ್ಸಿಯ ಆ ಟೈಮಲ್ಲೆಲ್ಲ ಸಮಸ್ಯೆ ಇಲ್ಲ, ಯಾಕೆಂದರೆ ನಾನೇ ಸ್ಪಾಟಲ್ಲಿ ಕೋಡೈರೇಟರ್ ಆಗಿರೋದ್ರಿಂದ ಚೇಂಜಸ್ ಬೇಕು ಅಂದ್ರೆ ಅಲ್ಲೇ ಮಾಡಿಕೊಡ್ತಿದ್ವಿ. ಬಟ್ ಕೆಲವು ಪಿಕ್ಚರ್ ಏನಾಯಿತು, ನಾನು ಡೈಲಾಗ್ ರೈಟರ್ ಮಾತ್ರ ಸ್ಪಾಟಲ್ಲಿ ಇರ್ತಿರ್ಲಿಲ್ಲ. ಅಂಥ ಟೈಮಲ್ಲಿ ಸ್ವಲ್ಪ ಚೇಂಜ್ ಆದಾಗ ಬೇಜಾರಾಗೋದು, ಅಯ್ಯಯ್ಯೋ ಬದಲಾಯಿಸ್ಬಿಟ್ರಲ್ಲ, ಅಯ್ಯೋ ನನ್ನ ಆಶಯ ಇದಲ್ಲ ಸರ್. ಡೈಲಾಗ್ ಅಂದರೆ ನಿಮಗೆ ಪಂಚ್ ಆಗಬೇಕು ಅಂದರೆ ಅದನ್ನು ಕರೆಕ್ಟ್ ಟೈಮಿಂಗಲ್ಲಿ ಕರೆಕ್ಟ್ ಆರ್ಟಿಸ್ಟ್ಗಳ ಬಾಯಲ್ಲಿ ಬರ್ಬೇಕು ಸರ್. ಇಲ್ಲದೆ ಹೋದರೆ ನೀವು ಎಂಥ ಡೈಲಾಗ್ ಬರೆದ್ರೂ ಅದು ವರ್ಕ್ ಆಗಲ್ಲ. ನಿಮಗೆ ಇವತ್ತು ಏನು ಫೇಮಸ್ ಇದೆಯಲ್ಲ ಆ್ಯಕ್ಷನ್ ಡೈಲಾಗ್ಸ್ಗಳು, ರಾಮಾಚಾರಿ ಮತ್ತೊಂದೆಲ್ಲ ನಾವು ಮಾತಾಡ್ತೀವಲ್ಲ ಬಾಯಿಗೆ ಬರುವಂಥದ್ದು, ಅದು ಆ ಆರ್ಟಿಸ್ಟು ಅಷ್ಟು ಒಂಥರ ಸ್ಟ್ಯಾಂಪ್ ಗುದ್ದಿದಂಗೆ ಹೇಳಿರೋದಕ್ಕೆ ನೆನಪಿರೋದು. ಸೊ ಟೈಮಿಂಗು ಪಾಸಸ್ಸು ಎಲ್ಲ ತುಂಬ ಇಂಪಾರ್ಟೆಂಟು. ಎಷ್ಟೋ ಪಿಕ್ಚರಲ್ಲಿ ಅದಾಗಿದೆ, ಬೇಜಾರಿದೆ. ಕೆಲವು ಪಿಕ್ಚರಲ್ಲಿ ಉದಾಹರಣೆ ಹೇಳಬೇಕು ಅಂದರೆ ಶರಣ್ ಸಾರ್ ಇರೋ ಪಿಕ್ಚರ್ಗಳು, ಈ ನಮ್ಮ ರಂಗಾಯಣ ರಘು ಅವರು, ಸಾಧು ಅವರು, ಮತ್ತು ಈ ನಮ್ಮ ರಿಷಬ್ ಶೆಟ್ಟಿಯವರು ಅವರ ಇದ್ದಾಗ ಸ್ವಲ್ಪ ಇಂಪ್ರೂವೈಸ್ ಆಗುತ್ತೆ.
ಹ್ಞೂ ಹ್ಞೂ ಸರ್, ಒಂದು cinema ಅಂತ ಒಂದು ಕತೆ ಬಂದು ನಿಮಗೆ ಹೇಳಿದಾಗ ಡೈರೆಕ್ಟ್ರು ಕೆಲವರು ತುಂಬ ಅಂದರೆ ಕತೆ ಬಂದು ಹೇಳ್ತಾರೆ ನಿಮಗೆ ಎಷ್ಟು ಏನು ಅಂತೆಲ್ಲ ಹೇಳ್ತಾರೆ. ಸೊ ಅದನ್ನು ಕೇಳಿದ ಮೇಲೆ ನಿಮಗೆ ಇಂಥ ಟೈಮಿಗೆ ಮುಗಿಸ್ಬೋದು ಅಂತ ಅನಿಸಿದ್ರೆ ಎಷ್ಟು ಟೈಮ್ ತೊಗೊತೀರಾ ಸರ್ ನೀವು ಒಂದು cinema ಡೈಲಾಗ್ ಬರೆಯೋದಕ್ಕೆ?
ಸರ್ ಅದು ಒಂದೊಂದು ಥರ, ಇಲ್ಲಿ ಏನೇನೋ ಫ್ಯಾಕ್ಟರ್ಸ್ ಇದೆ. ಏನಂದರೆ ಮೂಡು ಮತ್ತು ಆ ಕತೆ ಏನು ಇನ್ಸ್ಪೈರ್ ಮಾಡುತ್ತೆ. ಸರ್ ಒಬ್ಬ ಡೈರೆಕ್ಟರ್ ಕೂಡ ಇನ್ಪುಟ್ಸ್ ಮೇಲೇ ನಾನು ಜಾಸ್ತಿ ಡಿಪೆಂಡ್ ಆಗಿರ್ತೀನಿ, ತುಂಬ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ. ಯಾಕೆಂದರೆ ಅವನು ಏನು ಎಷ್ಟು ಇನ್ಸ್ಪೈರ್ ಮಾಡ್ತಾನೆ ಅನ್ನೋದ್ರ ಮೇಲೆ. ಇನ್ನು ಮುಗಿಸೋ ನಿಟ್ಟಿನಲ್ಲಿ ಬಂದರೆ ಏನಾಗುತ್ತೆ, ಕೆಲವು ನಮ್ಮ ಅಳತೆಯಲ್ಲಿರುವಂಥ ಸಿನಿಮಾಗಳಿರ್ತವೆ, ಅವನ್ನ ಬೇಗ ಮುಗಿಸ್ಬೋದು. ಇನ್ನು ಕೆಲವು ಏನಾಗುತ್ತೆ ಅಂದರೆ ಸರ್, ಕೆಲವನ್ನ ರಿಸರ್ಚ್ ಮಾಡಿ ಅಥವಾ ಯಾರೋ ಒಬ್ಬ ರಿಸೋರ್ಸ್ ಪರ್ಸನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಬರಿಬೇಕಾಗತ್ತೆ. ಅಂದರೆ ನಿಮಗೆ ಬಜರಂಗಿ 2 ಬಂದರೆ ಈ ಮಾಟ ಮಂತ್ರ, ಅತಿಮಾನುಷ ಶಕ್ತಿಗಳು, ಆ ಥರದ್ದು ಡೈಲಾಗ್ಸ್ ಎಲ್ಲ ಬರುತ್ತೆ. ನೀವು ಕೇಳಿರ್ಬೋದು, ಅಕ್ಕರಕ್ಕ ಬಕ್ಕರಕ್ಕ ಬಾಯಿ ನೀರು ಬಕ್ಕ ಬಕ್ಕ ಆರಕ್ಕ ಅಂತೆಲ್ಲ ಬರುತ್ತೆ ಆ ಒಂದು ಡೈಲಾಗ್ಗಳು. ಸರ್ ಅದು ನಾವು ನೋಡಿಲ್ದಿರೋ ಫ್ಯಾಂಟಸಿ ವರ್ಡು, ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕೆಂದರೆ ನಮ್ಮ ನಂಬಿಕೆಗಳನ್ನು ಮೀರಿ ಬರಿತೀವಿ. ಈಗ ನಾನು ಹೇಳ್ತಿರೋದು ಸ್ಪಿರಿಚುವಾಲಿಟಿ ಬಗ್ಗೆ ಬರಿಬೇಕು ಅಂದರೆ ನಾನು ಆ ಮಟ್ಟದ ದೈವಭಕ್ತ ಅಲ್ದಿದ್ರೂ ಅದನ್ನು ಬರಿಬೇಕಲ್ಲ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಕೆಲವು 1-1.5 ತಿಂಗಳಾಗಿದೆ, ಕೆಲವು 8 ದಿನದಲ್ಲಿ ಬರೆದಿರೋ ಉದಾಹರಣೆ ಇದೆ.
ಸರ್, ಇವಾಗ ಒಂದು ಕ್ಯಾರೆಕ್ಟರ್ ಅಂತ ಹೇಳುವಾಗ ಫೀಲ್ ಮಾಡಬೇಕಾಗತ್ತೆ. ಇವಾಗ ಅವನು ತುಂಬ ಮರ್ಡ್ರ್ ಮಾಡ್ತಾನೆ ಅವನು ಅಂತ ತಿಳ್ಕೊಳ್ಳಿ, ಯಾವ ಥರ ಫೀಲ್ ಮಾಡ್ತೀರಾ ಅಂತ ಅವ್ರನ್ನ ಒಬ್ಬ ಕೊಲೆಗಾರನ ಥರ ಫೀಲ್ ಮಾಡಿ ಬರೀಬೇಕು. ನಾನೊಬ್ಬ ಕೊಲೆಗಾರ ಅಂದ್ಕೊಂಡು
ಹೌದು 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 ಸರ್, ಖಂಡಿತ ಖಂಡಿತ.
ಈ ಥರ ಫೀಲ್ ಮಾಡೋಕ್ಕೋಗಿ ಜಾಸ್ತಿ ಫೀಲ್ ಮಾಡೋಕ್ಕೋಗಿ ಏನಾದ್ರು ಪ್ರಾಬ್ಲಮ್ ಆಗಿದ್ದು ಏನಾದ್ರು ಇದೆಯಾ?
ಇಲ್ಲ, ಎರಡು ಹೇಳ್ತೀನಿ, ನೀವು ಕೇಳಿದ ಒಳ್ಳೆ ಕ್ವಶನು ಸರ್. ಏನಂದರೆ ಫೀಲ್ ಮಾಡಲೇಬೇಕು, ಇಲ್ದಿದ್ರೆ ಬರೋದಕ್ಕಾಗಲ್ಲ.
ಮತ್ತು ಆ ಹ್ಯಾಂಗ್ ಓವರಲ್ಲಿ ಇರ್ತೀವಿ ನಾವು, ಹೇಳ್ತೀವಲ್ಲ, ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಡೈಲಾಗ್ ಬರೆದಾಗ ನೀವು ನನ್ನ ಮೀಟ್ ಮಾಡಿದ್ರೆ ನಾನು ಪಾಸಿಟಿವ್ ಎನರ್ಜಿಲೇ ಇರ್ತೀನಿ. ಈ ನೆಗೆಟಿವ್, ಈಗ ಯಾರೋ ಸೈಕೋಪಾತಿಕ್ ಡೈಲಾಗ್ ಬರಿತೀನಿ ಅಂದರೆ, ಸೊ ನಾನು ಸೈಕೋಪಾತ್ ಕ್ಯಾರೆಕ್ಟರ್ ಆಗಿ ಬರಿಬೇಕು. ಅದು ನನ್ನ ರೆಫರೆನ್ಸ್ ಯಾವುದು ಅಂದರೆ ನಾನು ಸಿನಿಮಾಗಳು ನೋಡಿರೋಂಥದ್ದು. ಅಂದರೆ ನಾನು ತೀರಾ ವೈಯಕ್ತಿಕವಾಗಿ ಯಾರನ್ನೂ ಮೀಟ್ ಮಾಡಿರೋ ಉದಾಹರಣೆಗಳಿರಲ್ಲ. ಸೊ ಈ ಥರ ಅದೇ ಆಗಿ ಬರಿಬೇಕು. ಅದು ಸ್ವಲ್ಪ ಮನಸ್ಸಿಗೆ ನೀವು ಹೇಳ್ದಂಗೆ ಅನಿಸುತ್ತೆ. ಅಂದರೆ ನಾವು ಆ ಟ್ರಾನ್ಸಲ್ಲಿ ಇರ್ತೀವಿ ಸರ್. ಅದನ್ನು ನನಗೆ ಗೊತ್ತಾಗ್ತಿರ್ಲಿಲ್ಲ ಮುಂಚೆ. ನನ್ನ ಹೆಂಡತಿ ಸ್ವಲ್ಪ ಗಮನಿಸೋಳು ಅವಳು, ಅಂದರೆ ಇವನೇನೋ ಸ್ವಲ್ಪ ಬೇರೆ ಥರ ಇರೋದಾನೆ ಅನ್ನೋದನ್ನು ಅವಳು ಗಮನಿಸೋಳು. ಅದೆಲ್ಲ ಆರ್ಟಿಸ್ಟ್ಗೂ, ಅಂದರೆ ನಾನು ಬರೆಯೋರಿಗೆ, ಆ್ಯಕ್ಟ್ ಮಾಡೋರಿಗೆ ಎಲ್ಲರಿಗೂ ಆಗುತ್ತೆ ಅನ್ಕೋತೀನಿ ಸರ್. ನನ್ನ ಸ್ಟೇಟ್ಮೆಂಟ್ ಏನಂದರೆ, ಡೈಲಾಗ್ ರೈಟಿಂಗಲ್ಲಿ ಆಯಾ ಪಾತ್ರವೇ ಕಾಣಬೇಕು, ಬರೀ ರಘು ನಿಡುವಳಿನೇ ಕಾಣಬಾರ್ದು. ಅಂದರೆ ಯಾವ ಕ್ಯಾರೆಕ್ಟರ್ ಮಾತಾಡಿದ್ರೂ ಒಂದೇ ಥರ ಇದೆ ಅನ್ಸಿದ್ರೆ ಅದು ಡೈಲಾಗ್ ರೈಟ್ರ ಬೆಳವಣಿಗೆ ಅಲ್ಲ ಅಂತ ನನ್ನ ಅಭಿಪ್ರಾಯ
ಏನಾದ್ರು ಇನ್ಸಿಡೆಂಟ್ ನಡೆದಿದೆಯಾ ಸರ್ ಆ ಥರ ಎಲ್ಲ? ಮನೇಲಿ ಹೋಗಿ ಅದು ಇಲ್ಲಿ ಬರ್ದಿರೋ ಡೈಲಾಗ್ ಮನೇಲಿ ಹೇಳಿ, ಅವ್ರು ಏನು ಹೇಳ್ತಿದ್ಯ ಅಂತ ಕೇಳಿ ಮನೆಯವರು.
ಸರಿ. ಅಲ್ಲ, ಈಗ ಏನಾಗುತ್ತೆ ಅಂದರೆ ನನಗೆ ಕೆಲವು ಸರ್ತಿ ಈ ವಾಯ್ಸ್ ನೋಟ್ ಕಳಿಸ್ತೀನಿ ವಾಟ್ಸಪ್ಪಲ್ಲಿ.
ಓಕೆ, ಹಾಂ,
ಅದು ಸ್ವಲ್ಪ ಲೌಡ್ ಆಗಿದ್ದರೆ ಲೌಡ್ ಟೋನಲ್ಲೇ ಹೇಳ್ಬಿಡ್ತೀನಿ. ಈಗ ನಿಮ್ಗೆ ಹೇಳದ್ನಲ್ಲ, ಯಾರಕ್ಕ ಆ ಥರದ್ದೆಲ್ಲ ಏನೋ ಒಂದಿದ್ರೆ, ಈಗ ಮೊನ್ನೆ ಗಣೇಶ್ ಸರ್ದು ಒಂದು ಸಿನಿಮಾಗೆ ಬರಿತಾ ಇದ್ದೀನಿ, ಅದರಲ್ಲಿ ಕೂಡ ಒಂದು ಅತಿಮಾನುಷ ಶಕ್ತಿ ಬಗ್ಗೆ ಎಲ್ಲ ಡೈಲಾಗೆಲ್ಲ ಬರುತ್ತೆ, ಥರ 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 ಅಂತೆಲ್ಲ.
ಓಕೆ, ಹಾಂ, ಹ್ಞೂ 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 ಹ್ಞೂ.
ಸರ್, ನಾವು ಅದನ್ನು ನಟಿಸೇ ಹೇಳಬೇಕು ಮತ್ತು ಅದನ್ನು ಲೌಡಾಗಿ ಹೇಳಬೇಕು. ಆ ಟೈಮಲ್ಲಿ ನನ್ನ ಮಗ ಎಲ್ಲ ಓಡ್ ಬಂದು ಏನಾಯ್ತಪ್ಪ ಅಂತೆಲ್ಲ ಅಂದಿದ್ದೆ.
ಸರ್, ಏನಂದರೆ ಇವಾಗ ಒಂದು ಕ್ಯಾರೆಕ್ಟರ್ ಅಂತ ಬರುವಾಗ, ಒಂದು ಡೈಲಾಗ್ ಅಂತ ಬರೆಯುವಾಗ ಫೀಲ್ ಮಾಡಿರ್ತಾರೆ, ಎಲ್ಲವಾಗಿರುತ್ತೆ. ಸೊ ಒಂದೊಂದು ಸರಿ ಅನಿಸುತ್ತೆ, ಈ ಡೈಲಾಗ್ ನಾನು ಬರೋದ್ನ, ಈ cinema ನೋಡಿದ ಮೇಲೆ ಈ ಡೈಲಾಗ್ ನಾನು ಬರೋದ್ನ ಇಷ್ಟೊಂದು ಅಂತ ಯಾವ್ದಾರು ಒಂದೊಂದು ಸಿನಿಮಾದಲ್ಲಿ ಅನಿಸಿದೆ ಸರ್?
ಸೊ ತುಂಬ ಅನಿಸಿದೆ ನನ್ನ ದೃಷ್ಟಿಲಿ ಸರ್.
ಹಾಂ ಹಾಂ,
ಕೃತಿ ಕೃತಿಕಾರನನ್ನು ಮೀರಿದ್ದು, ಅಂದರೆ ಒಂದು ಸೋರ್ಸ್ ಇದೆಯಲ್ಲ ಅದು ನಮ್ಮನ್ನು ಮೀರಿದ್ದು.
ಓಕೆ, ಹ್ಞೂ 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 ಹ್ಞೂ,
ಇದು ಬೆಲ್ ಬಾಟಮ್ cinema ಇದೆಯಲ್ಲ ಸರ್, ಅದೇ ಇನ್ಸ್ಪೈರ್ ಮಾಡಿ ಬರ್ಸಿದೆ.
ಓಕೆ, ಹಾಂ.
ಅದು ರೀಡಿಂಗ್ ಕೊಡುವಾಗಲೂ ಅದ್ರ ಮೌಲ್ಯ ನನಗೆ ಅಷ್ಟು ಗೊತ್ತಾಗಿಲ್ಲ. ಜನ ಯಾರೋ ಹೇಳ್ಬೇಕಾದ್ರೆ ಹೌದಾ ಇಷ್ಟು ಇಂಟೆನ್ಸ್ ಇದೆಯಾ ಅನ್ನೋದು ನನಗೆ ಆ ಬೆರಗಾಗಿದೆ. ಅಂದರೆ ನಮ್ಮನ್ನು ಮೀರಿದ್ದದು ಕೃತಿ.
ಇಷ್ಟು ಸಿನಿಮಾದಲ್ಲಿ ಸರ್ ನಿಮ್ಮ ಫೇವ್ರೆಟ್ ಡೈಲಾಗ್ ಅಂತ ಯಾವ್ದಾದ್ರು ಇದ್ದರೆ ಯಾವುದು ಸರ್ ಅದು?
ಫೇವ್ರೇಟ್ ಡೈಲಾಗು ಅಂತಲ್ಲ ಸರ್, ಎಲ್ಲ ಪ್ರತಿ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತಿರ್ತೀನಿ. ಈಗ ಗೆದ್ದಿರೋ cinema ಬಗ್ಗೆ ಬಂದು ಮಾತ್ರ ಮಾತಾಡ್ತಾರೆ ನನ್ನ ಹತ್ರ, ಆ ಸಿನಿಮಾದಲ್ಲಿ ಚೆನ್ನಾಗಿ ಬರ್ದಿದ್ದೆ ಅಂತ.
ಹೌದಾ? ಹ್ಞೂ ಹ್ಞೂ
ಓಕೆನಾ ಸರ್? ಆದರೆ ನಾನು ಸೋತಿರೋ ಸಿನಿಮಾದಲ್ಲೂ ಚೆನ್ನಾಗಿ ಬರ್ದಿದ್ದೀನಿ ಅನ್ನೋ ನನ್ನ ಅಭಿಪ್ರಾಯ.
ಓಕೆ ಓಕೆ,
ಈಗ ನಾನು ಮಾರಿಗೋಲ್ಡ್ ಅಂತ cinema ಬಂತು ಸರ್ ರೀಸೆಂಟಾಗಿ. ಸರ್, ಮಾರಿಗೋಲ್ಡ್ ನೋಡಿದ ಪ್ರತಿಯೊಬ್ಬರು ಅಪ್ರಿಷಿಯೇಟ್ ಮಾಡಿದ್ರು ನನಗೆ. ಸೊ ಅದು ಕಂಪ್ಲೀಟು ಡೈಲಾಗ್ ರೈಟರ್ ಪಿಚ್ ಆ cinema.
ಓಕೆ ಓಕೆ,
ಅಂದರೆ ನಿಮಗೆ ಎಲ್ಲ ಸಿನಿಮಾದಲ್ಲೂ ಆ ಥರದೊಂದು ಸ್ಪೇಸ್ ಸಿಗಲ್ಲ, ಅದರಲ್ಲಿ ತುಂಬ ಸಿಕ್ತು. ಅದೇನಂದರೆ ನೋಡಿ, ಒಂದೊಂದಕ್ಕೆ ಒಂದೊಂದು ಪ್ರಿಪ್ರೇಷನು. ಬೆಲ್ ಬಾಟಮ್ ಬರೀಬೇಕಾದ್ರೆ ಚಾಲೆಂಜ್ ಏನಂದರೆ ಈಗಿನ ಯಾವ ನುಡಿಗಟ್ಟುಗಳನ್ನ ಬಳಸಂಗಿಲ್ಲ.
ಈಗ ನಾವು ಜನರಲಾಗಿ ಮಾತಾಡ್ಬೇಕಾದ್ರೆ ಏನೋ ಮಚ್ಚ ಚೆನ್ನಾಗಿದೆಯೋ ಅಂತೀವಿ, ಆ ಥರದ್ದೇನೋ ಬಳಸಂಗಿಲ್ಲ. ಮತ್ತು ಈಗಿನ ಏನೋ ರೆಫರೆನ್ಸ್ ಇರುತ್ತೆ, ಮೊಬೈಲ್ದೇನೋ ನಾವು ಕಾಯಿನ್ ಮಾಡ್ತೀವಿ ನೋಡಿದ್ರೆ ನೀವು ಸುಮ್ಮನೆ ಹೇಳ್ತಿರೋದು ನಾನು ನಿನ್ನ ಸ್ಕ್ರೀನ್ ಗಾರ್ಡ್ ಥರ ಇರ್ತೀನಿ ಅಂತ ಹೇಳೋಕ್ಕಾಗಲ್ಲ, ಅದು ಈಗಿನ ನುಡಿಗಟ್ಟು. ನಿಮಗೆ ಬೆಲ್ ಬಾಟಮ್ ಮಾಡಬೇಕಾದ್ರೆ ಕಂಪ್ಲೀಟಾಗಿ ಆಗಿನ ಕಾಲದ ಭಾಷೆನ ಬಳಸಬೇಕಿತ್ತು. ನಾವು ಹುಟ್ಟಿಲ್ದೇ ಇರೋ ಕಾಲದ್ದು, ನಾವು ಹುಟ್ಟೋದಕ್ಕಿಂತ ಮುಂಚಿನ ಕಾಲದ್ದು ಸರ್. ಅದಕ್ಕೆ ನನ್ನ ಪ್ರಿಪ್ರೇಷನ್ ಏನಂದರೆ ಒಂದಷ್ಟು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳು ನೋಡಿದ್ದೀನಿ. ಅವರು ಫಾರ್ಮೇಷನ್ ಹೆಂಗಿರ್ತಿತ್ತು, ಸ್ವಲ್ಪ ಡ್ರಾಮಟೈಸ್ ಇರ್ತಿತ್ತು. ಈಗ ಅಣ್ಣವ್ರ cinema ನೋಡಿದರೆ ನೀವು, ಕುರಾ ಸೀತಾರಾಮ್ ಶಾಸ್ತ್ರಿಯವರು ಮತ್ತು ಚಿ ಉದಯಶಂಕರ್ ಅವರು ಈ ಥರ ಇವ್ರು ಬರೆಯೋ ಭಾಷೆ ಅವತ್ತು ಸ್ವಲ್ಪ ನಾಟಕೀಯವಾಗಿರ್ತಿತ್ತು. ಮತ್ತು ಇಂಗ್ಲೀಷ್ ಪದಗಳು ತುಂಬ ಕಡಿಮೆ ಇರ್ತಿತ್ತು ಮಾತಾಡುವಾಗ. ಮತ್ತು ಇಂಗ್ಲೀಷ್ ಬಳಸಿದ್ರು ಕೂಡ ಅದ್ರದ್ದು ದಾಟಿ ಬೇರೆ. ಅಂದರೆ ನಿಮಗೆ ಎಂಡಲ್ಲಿ ಐಸೆ ಅಂತೆಲ್ಲ ಬಳಸ್ತಿದ್ರು, ನೋಡಿರ್ಬೇಕು ನೀವು, ಕೆಲ ಕಮಾನ್ ಐಸೆ ಅಂತೆಲ್ಲ. ಈಗ ಯಾರೂ ಅದನ್ನು ಬಳಸೋದಿಲ್ಲಲ್ಲ. ಈ ಥರದ್ದೊಂದು ಸಣ್ಣದೊಂದು ವರ್ಕ್ ರಿಸರ್ಚು ಬೇಕಾಗುತ್ತೆ ನಿಮಗೆ. ಈಗ ನಾನು ಮಾರಿಗೋಲ್ಡ್ ಹೇಳಿದ್ನಲ್ಲ, ಮಾರಿಗೋಲ್ಡ್ ಸಿನಿಮಾದ ಎಲ್ಲ ಸೋರ್ಸು ಸರ್ ಇವತ್ತು ಪ್ರಪಂಚದಲ್ಲಿ ಏನು ನಡೀತಿದೆ ಅಂದರೆ, ಅವತ್ತು ಅಂದರೆ ಒಂದು 4 ವರ್ಷದ ಹಿಂದೆ ಟ್ರೋಲ್ಗಳು ಮತ್ತು ಪೊಲಿಟಿಕಲಿ ಏನೇನಾಗಿದೆ, ಪೊಲಿಟಿಕಲ್ ಸ್ಟ್ಯಾಂಡ್ ಏನು ಆ ಕ್ಯಾರೆಕ್ಟ್ರದು, ಈ ಥರದ ವಿಚಾರಗಳು ಅಂದರೆ ನ್ಯೂಸ್ ಪೇಪರ್ ಕಂಟೆಂಟ್
ಟ್ರೋಲರ್ಸ್ ನೋಡಿದ್ರ ಸರ್ ನೀವು? ಟ್ರೋಲ್ ನೋಡ್ಬಿಟ್ಟು ತುಂಬ ನಕ್ಕಿದೆಯಾ ಯಾವ್ದಾದ್ರು ಇದೆಯಾ?
ಇದೆ ಸರ್. ಮತ್ತು ನಾನು ಟ್ರೋಲ್ ತುಂಬ ತುಂಬ ಎಂಜಾಯ್ ಮಾಡ್ತೀನಿ ತುಂಬ.
ನೋಡ್ತೀರಾ ಸರ್ ನೀವು ಡೈಲಾಗ್ ರೈಟರ್?
ಏನಕ್ಕೆ ಅಂದರೆ ಸರ್, ಒಂದು ಆಗಲೇ ಹೇಳೋದನ್ನು ಮರ್ತೆ, ಬರೀ ಪುಸ್ತಕ ಬರೀ ಪ್ರಪಂಚ ಅಲ್ಲ, ಈ ವರ್ಚುವಲ್ ವರ್ಲ್ಡು ತುಂಬ ಗಮನಿಸ್ತಾ ಇರಬೇಕು.
ಹಾಂ.
ಯಾಕೆಂದರೆ ಜನ ಇವತ್ತು ಸಂಸಾರ ಮಾಡ್ತಾವ್ರೆ ಆನ್ಲೈನಲ್ಲಿ.
ಓಕೆ ಓಕೆ ಹಾಂ.
ಆನ್ಲೈನಲ್ಲೇ ಇವತ್ತಿನ ತಲ್ಲಣಗಳೇನು, ಯಾವುದಕ್ಕೆ ರಿಯಾಕ್ಟ್ ಆಗ್ತಿದ್ದಾರೆ, ಯಾವುದನ್ನು ಇಗ್ನೋರ್ ಮಾಡ್ತಿದ್ದಾರೆ, ಇದೆಲ್ಲ ಗೊತ್ತಾಗದೆ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ. ಸೊ ಹಂಗಾಗಿ ಟ್ರೋಲ್ ಗೀಲೆಲ್ಲ ನೋಡ್ತಿರ್ತೀನಿ. ಮತ್ತು ತುಂಬ ಕ್ರಿಯೇಟಿವ್ ಆಗಿ ಮಾಡ್ತಾರೆ ಸರ್. ನನ್ನದೇ ಒಂದು 2-3 ಡೈಲಾಗ್ಗಳು ಸಾಂದರ್ಭಿಕವಾಗಿ ಟ್ರೋಲ್ ಮಾಡಿದರು. ಇದು ಬುಲೆಟ್ ಬಸ್ಸೇದಲ್ಲಿ ಒಂದು ಡೈಲಾಗ್ ಬರೆದಿದ್ದೆ, ಅದು ಬೇರೆ ಸಂದರ್ಭ ಬಿಡಿ, ಆ ಸಂದರ್ಭ ಹೇಳಂಗಿಲ್ಲ.
Okay okay
pen drive ಚುಚ್ಚಿದ ತಪ್ಪಿಗೆ ಪೆನ್ಷನ್ ಸ್ಕೀಮು ಅಂತ, ಅದನ್ನು ಯಾವುದೋ ಪೆನ್ ಡ್ರೈವ್ ಇನ್ಸಿಡೆಂಟಲ್ಲಿ ಯಾರೋ ಒಬ್ಬರು ಮಾಡಿದ್ರು.
okay
ಅದಾದಮೇಲೆ ಕೈವಾದೊಂದು ಡೈಲಾಗು, ಧರ್ಮದೇಟ್ ತಪ್ಪಿಸ್ಕೋಬೋದು, ಕರ್ಮದೇಟ್ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ, ಈ ಥರದ್ದೆಲ್ಲ ನಾವು ಬಳಸಿದ್ನೇ. ಮತ್ತು ಮೊನ್ನೆ ಯಾವುದೋ ಒಂದು ರೀಲ್ಸ್ ಮಾಡಿದ್ರು ಒಂದೊಂದು ಡೈಲಾಗು, ಬಂದೇರ್ಘಟ್ಟ ಕಾಡಿಂದ ತಪ್ಪಿಸ್ಕೊಂಬಂದಿರೋ ಹುಲಿ ಕಣೋ ಮ್ಯಾವ್ ಅಂತಾನೆ.
okay okay
ಲೈ ಅದು ಬೆಕ್ಕು ಕಣ ಮ್ಯಾವ್ ಅನ್ನೋದು ಅಂದರೆ, ಏಯ್ ನಮ್ಮೂರಲ್ಲಿ ಹುಲಿ ಹಿಂಗೆ, ಅದು ಆ್ಯಕ್ಚುಲಾಗಿ ಅಂಜನಿ ಪುತ್ರದು.
ಓಕೆ ಓಕೆ ಎಷ್ಟು ಎಂಜಾಯ್ ಮಾಡ್ತೀರಾ ಸರ್ ಅಂತ ಟ್ರೋಲ್ಗಳು?
ಮಾಡ್ತೀನಿ. ಅಂದರೆ ನಾನೇ ಬರ್ದಿರೋ ನಾನೇ ಮರ್ತೋಗಿರ್ತೀನಿ ಕೆಲವು ಸರ್ತಿ.
Okay okay
ಈಗ ನಾನು ಇದರಲ್ಲಿ ಹಾಡು ಬರ್ದಿದ್ದೆ, ಯಾವುದು ಬ್ಯೂಟಿಫುಲ್ ಮನಸ್ಸುಗಳು, ಪ್ರೀತಿ ಮಾರುವ ಸಂತೆಯಲ್ಲಿ ಅಂತ ಪ್ಯಾಥ ಸಾಂಗು, ಅದನ್ನು ತುಂಬ ಜನ ಎಲ್ಲ ರೀಲ್ಸ್ ಎಲ್ಲ ಮಾಡ್ತಾರೆ.
okay ಸರ್, ಇವಾಗ ನಾವು ಕೆಲವರು ಆ್ಯಕ್ಟರ್ ಹತ್ರ ಕೇಳ್ತಾ ಇರ್ತೀವಿ, ಡೈರೆಕ್ಟರ್ ಹತ್ರನೂ ಕೇಳ್ತಾ ಇರ್ತೀವಿ. ಕೆಲವರು ಫೋನ್ ಮಾಡಿಬಿಟ್ಟು ನಿದ್ದೆ ಮಾಡೋಕ್ಕೂ ಬಿಡಲ್ಲ ಅಂದೆ, ಆಯಿತಾ ಸರ್? ನೀವು ಯಾವ್ದಾರು cinema ಒಪ್ಕೊಂಡು ಯಾಕಪ್ಪ ಒಪ್ಕೊಂಡೆ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದಾರಲ್ಲ ಅಂತ ಅನಿಸಿದೆಯಾ ಸರ್ ಯಾವುದಾದ್ರು?
ಇಲ್ಲ, ಇದು ನನ್ನ ಅದೃಷ್ಟನ ಏನೋ ಗೊತ್ತಿಲ್ಲ, ನನಗೂ ನೀವು ಹೇಳಿದ ಥರನೇ ತುಂಬ ಜನ ಹೇಳಿದ್ದಾರೆ. ಈ ನೈಟ್ ಆ್ಯಂಡ್ ನೈಟ್ ಶಿಫ್ಟ್ ಕೆಲಸ ಮಾಡೋರು ತುಂಬ ಜನ ಇರ್ತಾರೆ. ಅಂದರೆ ಅವರು ಆಕ್ಟಿವ್ ಆಗೋದೇ 6 ಗಂಟೆ ಮೇಲೆ. ಏನೋ ನಮ್ಮ ಅದೃಷ್ಟಕ್ಕೆ ನಮ್ಮ ಡೈರೆಕ್ಟರ್ಗಳು ಹರ್ಷ ಸರ್ ಆಗಲಿ, ಜಯತೀರ್ಥ ಸರ್ ಆಗಲಿ, ಮತ್ತು ನಾನು ಯಾರು ಹೊಸಬ್ರ ಹತ್ರ ಯಾರು ಬರ್ತಿದ್ದೀನಿ ಅವರೆಲ್ಲರೂ ಡೇ ಟೈಮಲ್ಲಿ ಕೆಲಸ ಮಾಡೋಂಥವ್ರೆ. ಮತ್ತು ಇನ್ನೊಂದು ಏನಂದರೆ ಸರ್, ಸ್ವಲ್ಪ ಸ್ವತಂತ್ರ ಕೊಟ್ಟಿದ್ದಾರೆ. ಅಂದರೆ ಟೈಮ್ ವಿಚಾರದಲ್ಲಿ ಇಲ್ಲ ಪರವಾಗಿಲ್ಲ ಸರ್, ಒಂದು ಸ್ವಲ್ಪ ಆಚೀಚೆ ಆದರು ಅಂತ. ಸಣ್ಣ ಪುಟ್ಟ ಇನ್ಸಿಡೆಂಟ್ ಇರ್ಬೋದು ಸರ್ ಈ ಥರದ್ದು. ಅಂದರೆ ಅಯ್ಯೋ ಇದು ಒಪ್ಕೊಂಬಿಟ್ಟು ಅದು ಸರ್, ಇದು ನಾನು ಕೂತಿರೋ ಜಾಗದಲ್ಲಿ ನನ್ನ ಪ್ರೊಫೆಷನಲ್ಲಿ ಇದೆಲ್ಲ ಪಾರ್ಟ್ ಆಫ್ the ವೃತ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಚಿಕ್ಕ ಪುಟ್ಟ ಟೆನ್ಷನ್ ಇದೆ. ಈಗಲೂ ನೀವು ಕೇಳ್ಬೋದು, 35 cinema ಆಗಿದೆ, 36ನೇ cinema ಈಸಿನಾ ಅಂತ. ಇಲ್ಲ, ರೀಡಿಂಗ್ ಕೊಡೋ ಒಂದು 2-3 ದಿನ ಹಿಂದೆ ಇರ್ತೀನಲ್ಲ ನಾನು, ಅದು ಬೇರೆ ಈಟು. ನಮ್ಮ ಮನೆಯವ್ರಿಗೆ ಗೊತ್ತಾಗ್ತಿರುತ್ತೆ, ಓ ಇವನು ರೀಡಿಂಗಿಗೆ ಒದ್ದಾಡ್ತಾವನೆ ಅಂತ. ಅಂದರೆ ಏನಾಗುತ್ತೆ ಅಂದರೆ ಸರ್, ಬಿಗ್ನಿಂಗು ಜಸ್ಟ್ ನೋಟ್ಸ್ ಮಾಡಿಕೊಂಡು ಇವ್ರೇನು ಹೇಳಿದಾರೆ ಅದನ್ನು ಮಾತ್ರ ನೋಟ್ಸ್ ಮಾಡ್ಕೊತ ಹೋಗ್ತಿರ್ತೀನಿ, ಅಲ್ಲಿ ಅಷ್ಟು ಟೆನ್ಷನ್ ಇರೋಲ್ಲ. ಬಟ್ ಇನ್ನೇನು ರೀಡಿಂಗ್ ಕೊಡ್ತೀನಿ ಇನ್ನೊಂದು 4 ದಿನ ಅನ್ನುವಾಗ ಅದನ್ನು ಫೈನ್ ಟ್ಯೂನ್ ಮಾಡಬೇಕಾಗುತ್ತಲ್ಲ, ಆವಾಗ ಫುಲ್ಲು ಈಟಿರುತ್ತೆ. ಈ ಕ್ಷಣಕ್ಕೂ ಫಸ್ಟ್ ಪಿಕ್ಚರ್ ಬರೆಯುವಾಗ ಇದ್ದಂಥ ಟೆನ್ಷನ್ನು ಈಗಲೂ ಇದೆ.
ಸರ್, ಮತ್ತೆ ಕೆಲವರಿಗೆ ಒಂದು ಸ್ಫೂರ್ತಿಯಾಗಿರ್ತಾರೆ ಸರ್. ಒಂದು ಸಣ್ಣ ಇನ್ಸಿಡೆಂಟು ಒಬ್ಬ ಹೀರೋ ಆಗೋ ಥರ ಮಾಡುತ್ತೆ, ಒಬ್ಬ ಫೈಟ್ ಮಾಸ್ಟರ್ ಆಗೋ ಥರ ಮಾಡುತ್ತೆ, ಒಬ್ಬ ಡೈರೆಕ್ಟರ್ ಆಗೋ ಥರ ಮಾಡುತ್ತೆ.
ಹೌದು,
ಸೊ ಈಗ ಇವಾಗ ನೀವು ಡೈಲಾಗ್ ರೈಟರ್ ಆಗಿದ್ದೀರಾ, ನಿಮಗೆ ಏನು ಸ್ಫೂರ್ತಿ ಸರ್? ಏನು ನೋಡಿ ಇದನ್ನು ಬರಿಬೇಕು ಅನಿಸ್ತು, ಡೈಲಾಗ್ ಬರಿಬೇಕು ಅನಿಸ್ತು, ನಾನು ಡೈಲಾಗ್ ರೈಟರ್ ಆಗಬೇಕಂತ ಅನಿಸ್ತು?
ಡೈಲಾಗು ನಮ್ಮ ಹಿಂದಿನ ಪರಂಪರೆ ಸರ್. ಯಾರ್ಯಾರು ಇದ್ದಾರೆ, MS Ramesh ಅವರು, BA ಮಧು ಅವರು, BL Venu ಅವರು, ನಾನು ಹೇಳಿದ್ನಲ್ಲ ಕೂರ ಸೀತಾರಾಮ ಶಾಸ್ತ್ರಿ ಇವರು. ಸರ್, ನಾವು ಯಾವುದೋ ಒಂದು ಜಾಗದಲ್ಲಿ ಕೂತಿದ್ದೀವಿ ಅಂದರೆ ಆ ಜಾಗದಲ್ಲಿ ಏನೇನೆಲ್ಲ ಕೆಲಸ ಆಗಿದೆ, ಎಂತೆಂಥ ಶ್ರೇಷ್ಠ ವ್ಯಕ್ತಿಗಳು ಮಾಡಿದ್ದಾರೆ ಅನ್ನೋದೊಂದು ಬೇಸಿಕ್ ನಾಲೆಡ್ಜ್ ತಿಳ್ಕೊಬೇಕು ಅನ್ನೋದು ನನ್ನ ಆಸೆ ನನಗೆ. ಮತ್ತು ಉಪೇಂದ್ರ ಅವರು ಸರ್, ಉಪೇಂದ್ರ ಅವ್ರ ಥರ ಒಂಥರ ಅನ್ಕನ್ವೆನ್ಷನಲ್ ವೇಯಲ್ಲಿ ಡೈಲಾಗ್ ಕಾಯಿನ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ನಿಮಗೆ ಸಿನಿಮ್ಯಾಟಿಕ್ ಡೈಲಾಗ್ ಅಲ್ಲ ಅದು. ಈ ಪ್ರೀತಿ ಪ್ರೀತಿಸ್ತು ಅದೇನೋ ಒಂದು ಇಲ್ಲಿ ಸರ್ಕಲ್ ಹಾಕ್ಬಿಟ್ಟು ಅದೆಲ್ಲ ಹೇಳ್ತಾರೆ ನೋಡಿ, ಅದೊಂದು ಆ ಥರದ ಡೈಲಾಗೆಲ್ಲ ಅದು ಒಂಥರ ಏನಂತಾರೆ, ಈ ಒಳಗಿಂದ ಎದ್ದು ಬಂದಿರೋ ಡೈಲಾಗ್ಗಳು.
ಹೌದು ಹೌದು. ಹ್ಞೂ
ಆ ಥರ ನಿಮಗೆ ಈ ಸೂರ್ಯ ಅವರು ಕಾಯಿನ್ ಮಾಡ್ತಾರಲ್ಲ ಸರ್, ಖಂಡಿತವಾಗಿ ಆ ಕೇಪಬಿಲಿಟಿ ನಮ್ಗೆ ಇಲ್ವೇನೋ ಅನಿಸುತ್ತೆ. ಅಂದರೆ ಈಗ ಸೂರ್ಯ ಅವ್ರು ಕಾಯಿನ್ ಮಾಡೋ ಡೈಲಾಗ್ಸ್ ಎಲ್ಲ ಅದು ಯಾರು ಇನ್ಸ್ಪೈರ್ ಆಗೂ ಬರೆಯೋಕ್ಕಾಗಲ್ಲ ಅದು. ಅಂದರೆ ಅವ್ರು ನೋಡಿರೋ ಪ್ರಪಂಚದ್ದು ಮಾತುಗಳು ಅಂತಲೇ ಅನಿಸುತ್ತೆ. ಸೊ ಹಂಗಾಗಿ ಆ ಥರದವ್ರು ತುಂಬ ಜನ ನೋಡಿರೋದ್ರಿಂದ ಅವರೆಲ್ಲರ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಸರ್. ಅಂದರೆ ಒಬ್ಬ ವ್ಯಕ್ತಿ ಅಲ್ಲ, ಸಮಗ್ರವಾಗಿ ಎಲ್ಲರೂ.
ಸರ್, ಇವಾಗ ಎಷ್ಟೋ ಜನ ರೈಟ್ರ್ ಆಗ್ಬೇಕಂತಿರ್ತಾರೆ ಸರ್, ಡೈಲಾಗ್ ರೈಟ್ರ್ ಆಗ್ಬೇಕಂತಿರ್ತಾರೆ. ಏನು ಅವ್ರು ಏನು ತಯಾರಿ ನಡ್ಸ್ಕೊಂಡು ಬರಬೇಕು ಇಂಡಸ್ಟ್ರಿಗೆ? ಕೆಲವರು ತುಂಬ ಇದ್ರಾಗ ಬರ್ದು ನಾವು ನೋಡಿರ್ತೀವಿ.
ಹೌದು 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 ಹೌದು
ಸೊ ಏನು ತಯಾರಿ ಮಾಡ್ಕೊಂಡು ಬರ್ಬೇಕಂತ ಅನ್ಸುತ್ತೆ ನಿಮಗೆ?
ಸರ್, ಖಂಡಿತ ಲಿಟ್ರೇಚರ್ ಓದಬೇಕು.
ಓಕೆ
ಯಾಕೆ ಓದಬೇಕು ಅಂತ ಕೇಳಿದ್ರೆ ಡಿಕ್ಷನರಿ ಏನಾಗುತ್ತೆ ಅಂದರೆ, ಫಸ್ಟ್ cinema ಬರೆಯುವಾಗ ನಿಮಗೊಂದು ಆತ್ಮವಿಶ್ವಾಸ ಇರುತ್ತೆ, ನಾನು ತುಂಬ ಚೆನ್ನಾಗಿ ಬರಿತೀನಿ ಅಂತ. ಆ ಆತ್ಮವಿಶ್ವಾಸ ಎಷ್ಟಿದೆ, ಅದ್ರ ಮಿತಿ ಏನು ಅನ್ನೋದು ಎರಡನೇ ಸಿನಿಮಾದಲ್ಲಿ ಗೊತ್ತಾಗ್ಬಿಡುತ್ತೆ. ಎರಡನೇ cinema ಬರೆಯೋಕ್ಕೆ ಕೂತಾಗ ಪೆನ್ನು ಸ್ವಲ್ಪ ಚಡಪಡಿಸುತ್ತೆ. ಯಾಕೆಂದರೆ ಮೊದಲನೇ ಸಿನಿಮಾದ ರಿಪೀಟ್ ಆಗ್ತಿರುತ್ತೆ. ಅದನ್ನು ಮೀರಬೇಕು ಅಂದರೆ ನಿಮಗೆ ಬೇರೆ ಬೇರೆ ಸೋರ್ಸ್ ಬೇಕು. ಅದರಲ್ಲಿ main literature, next news paper, ಪ್ರಪಂಚ, ಜನರು ನೋಡಬೇಕು, ಹೊಸ ಹೊಸ ಜನರು. ಈಗ ನಿಮಗೆ ಯಾವುದೋ ಒಂದು ಬೇರೆ ಥರದ್ದೊಂದು ಸ್ಲ್ಯಾಂಗ್ನೋ ಏನೋ ಟ್ರೈ ಮಾಡಬೇಕು ಅಂದರೆ ಅದನ್ನು ಮಾತಾಡೋರನ್ನ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಕೈವಾದಲ್ಲಿ ದಿನಕರ್ ಸರು ಒಂದು ಅಂಡರ್ವರ್ಲ್ಡ್ ಡಾನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದರಲ್ಲಿ ಒಂದು ದಾಟಿ ಅಂದರೆ ಹೆಂಗೆ ಅಂದರೆ, ನಾನು ಫಸ್ಟು ಜನರಲಾಗಿ ಹೇಳ್ತೀನಿ, ಈಗ ನೀವು ನನ್ನ ಆಫೀಸಿಗೆ ಬಂದಿದ್ದೀರಾ, ಎಲ್ಲಿಗೆ ಬಂದಿದ್ದೀರಾ ಅಂತ ಮತ್ತೆ ಕೇಳ್ತೀನಿ. ಇದು ಒಬ್ಬ ಪ್ರೊಡ್ಯೂಸರ್ ಮಾತಾಡ್ತಾರೆ, ನಾನು ನೋಡಿದ್ದೀನಿ ಅವ್ರನ್ನ, ಹೆಸರು ಹೇಳಲ್ಲ. ಅವರು ಒಂದು ಸರ್ತಿ ಹೇಳಿದ ಮೇಲೆ ಒಂದು ಕನ್ಫರ್ಮೇಷನ್ ಥರ, ನಾವಿಬ್ಬರು ಈಗ ಗಾಂಧಿನಗರಕ್ಕೆ ಹೋಗ್ತೀವಿ, ಎಲ್ಲಿ ಹೋಗ್ತೀವಿ? ಗಾಂಧಿನಗರಕ್ಕೆ, ಈ ಥರ ಮಾತಾಡ್ತಾರೆ. ಸೊ ಆ ದಾಟಿ ಎಲ್ಲ ನಾನು ಯಾರೋ ಒಬ್ಬ ರಿಯಲ್ ವ್ಯಕ್ತಿಯಿಂದ ಇನ್ಸ್ಪೈರ್ ಆಗಿದೆ. ಈ ಥರ ತುಂಬ ಇದೆ. ನಿಮಗೆ ಸಗಣಿ ಪಿಂಟೋ ಅಂತ ಒಂದು ಪಾತ್ರ ಬರುತ್ತೆ ನಮ್ಮ ಬೆಲ್ ಬಾಟಮಲ್ಲಿ. ಸರ್, ಸಗಣಿ ಪಿಂಟೋಗೆ ಆ ಥರದೊಂದು ಫಿಲಾಸಫಿ ಅಥವಾ ಯಾವುದೋ ಒಂದು ಲಿಟ್ರೇಚರ್ದೊಂದು ಲೈನ್ ಹೇಳ್ತಾನೆ ಅವನು. ಅಂದರೆ ನಿಮಗೆ ಇವರು ಬೀಚವ್ರು ಹಿಂಗೆ ಹೇಳ್ತಾರೆ, ಆ ಥರದ್ದೆಲ್ಲ ಹೇಳ್ತಾರಲ್ಲ, ಅದಕ್ಕೊಂದು ಪಾತ್ರಕ್ಕೆ ಇನ್ಸ್ಪಿರೇಷನ್ ಅಂದರೆ ಸರ್, ಆ ಡೈಲಾಗ್ ವರ್ಷನ್ಗೆ ಇನ್ಸ್ಪಿರೇಷನ್ ಅಂದರೆ ಒಬ್ಬರು ಪೊಲಿಟಿಷನ್ನು ಅವ್ರು ಭಾಷಣ ಮಾಡಬೇಕಾದ್ರೆ ಯಾವುದೋ ಒಂದು ಬಸವಣ್ಣನ ಕೋಟ್ ಹೇಳಿ, ಬಸವಣ್ಣನ ವಚನ ಹೇಳಿ, ಅಥವಾ ಇನ್ನೊಬ್ರದ್ದು ಯಾರ್ದೋ ಸರ್ವಜ್ಞನ ಇದು ಹೇಳಿ, ತ್ರಿಪದಿ ಹೇಳಿ ಹಿಂಗೆ ಶುರು ಮಾಡ್ತಾರೆ. ಸೊ ಅದನ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅದು ಮಾಡಿರೋದು. ಸೊ ಈ ಹೆಂಗೆ ಗೊತ್ತಾ ಸರ್, ನೀವೊಂದು ಆಗಲೇ ಪ್ರಶ್ನೆ ಕೇಳಿದ್ರಲ್ಲ, ಎಷ್ಟು ದಿನದಲ್ಲಿ ಡೈಲಾಗ್ ಬರೀತೀರಾ ಅಂತ. ನೀವು ಕೊಟ್ಟ ದಿನದಿಂದ ನೀವು ಲೆಕ್ಕ ಹಾಕ್ತೀರಾ, ಆದರೆ ನಾನು ನನ್ನ ಆ್ಯಂಟೆನಾ 365 ದಿನವೂ ಆ್ಯಕ್ಟಿವ್ ಆಗಿರಬೇಕು. ಎಲ್ಲೋ ನೋಡಿದ್ದು ನಾನೇನೋ ಬರ್ಕೊಳ್ತೀನಿ, ಎಲ್ಲೋ ನೋಡಿದ್ದು ನನ್ನ ಮೆಮೊರಿಲಿರುತ್ತೆ. ನಿಮ್ಮ ಪಿಕ್ಚರಿಗೆ ಸೂಟ್ ಆಗಿದ್ರೆ ಅದನ್ನು ದಾಟಿಸ್ಬಿಡ್ತೀನಿ. ಸೊ ನನ್ನ ಪ್ರಿಪ್ರೇಷನ್ 365 ದಿನನೂ, ಬರವಣಿಗೆ ಒಂದು ಟೈಮ್ ಬೌಂಡಲ್ಲಿ.
ಓಕೆ ಓಕೆ ಸರ್, ಇವಾಗ ನಮಗೆ ಗೊತ್ತಿರೋ ಹಾಗೆ ಶಿವಣ್ಣ ಸಿನಿಮಾಗೂ ನೀವು ಡೈಲಾಗ್ ಬರ್ದಿದ್ದೀರಾ. ಸೊ ಶಿವಣ್ಣ ಸಿನಿಮಾ, ಶಿವಣ್ಣ 3 cinema ಬರ್ದಿದ್ದೀರಾ.
3 cinema ಬರ್ದಿದ್ದೀನಿ ಸರ್, ಶಿವಣ್ಣ.
ಶಿವಣ್ಣನೊಟ್ಟಿಗೆ ತುಂಬ ಒಳ್ಳೆ ಒಡನಾಟ ಇದೆ. ಇವಾಗ ಆಲ್ರೆಡಿ ಆಸ್ಪತ್ರೆಯಲ್ಲಿದ್ದಾರೆ ಅವರು ಆರೋಗ್ಯದ ವಿಚಾರದಲ್ಲಿ. ಅವ್ರ ಬಗ್ಗೆ ಈ ಟೈಮಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ?
ಹುಷಾರಾಗ್ತಾರೆ ಬಿಡಿ, ಅದ್ರ ಬಗ್ಗೆ ಏನಿಲ್ಲ. ಯಾಕೆಂದರೆ ಅವರು ಇರೋ ಕಾನ್ಫಿಡೆನ್ಸು, ಪಾಸಿಟಿವ್ ಎನರ್ಜಿ ಎಲ್ಲರಿಗೂ ಗೊತ್ತೇ ಇದೆ.
ಸ್ವಲ್ಪ ಬೇಜಾರಾಯಿತು ಫಸ್ಟು ಆ ವಿಚಾರ ಗೊತ್ತಾದಾಗ. ಒಂದು 6-7 ತಿಂಗಳಿಂದನೇ ಗೊತ್ತಾದಾಗ ಯಾಕೆ ಬೇಜಾರಾಯಿತು, ಯಾಕೆ ಅಂದರೆ ವ್ಯಕ್ತಿಯಾಗಿ ಜೊತೆಗೆ ಸೂಪರ್ ಸ್ಟಾರ್ಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಸಿನಿಮಾಗಳನ್ನು ಮಾಡೋದು, ವರ್ಷಕ್ಕೆ 2-3 ಸಿನಿಮಾ ಮಾಡೋದು ಅವರೇನೆ. ಸೊ ಇಲ್ಲದೆ ಹೋದರೆ ಎಷ್ಟೊಂದು ಜನ ಕನಸು ಕಾಣೋರಿಗೆ ಕನಸುಗಳು ಇಲ್ದಂಗೆ ಆಗುತ್ತೆ. ಈಗ ಅಪ್ಪು ಸಾರ್ ಹೋದ್ಮೇಲೆ ಈಗ ಎಷ್ಟೊಂದು ಜನ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಈಗ ಒಂದು ಕತೆ ಮಾಡ್ಕೊಂಡಿದ್ರು, ಇವ್ರಿಗೆ ಹೇಳಿದ್ರೆ ಚೆನ್ನಾಗಿರುತ್ತೆ, ಆ ಥರದೊಂದು ಇದೇ ಚಾನಲ್ಲೇ ಕಟ್ಟಾಗೋಯ್ತು. ಶಿವಣ್ಣ ಆ ಥರ ಇಂಡಸ್ಟ್ರಿ ಆ್ಯಕ್ಟಿವ್ ಆಗಿರೋದಕ್ಕೆ ದೊಡ್ಡ ಕಾರಣ. ಅವರು ಸ್ವಲ್ಪ ಅಲ್ಲ ಹುಷಾರಾಗ್ತಾರೆ, ಬಟ್ ಆದರೆ ಈಗೇನೋ ಒಂದು ಸ್ವಲ್ಪ ಪೀರಿಯಡ್ ಸ್ವಲ್ಪ ರೆಸ್ಟು ಸರ್ಜರಿ ಎಲ್ಲ ಇದೆಯಲ್ಲ, ಈ ಟೈಮಲ್ಲಿ ಇನ್ನೊಂದು ಪಿಕ್ಚರ್ ಮಾಡಿಬಿಡ್ತಿದ್ರಲ್ಲ, ಅದು ಹೊರ್ಟೋಯ್ತಲ್ಲ ಅನ್ನೋದೊಂದು ಬೇಜಾರಿದೆ.
ಸರ್, ಇವಾಗ ನಾವು ತುಂಬ ಪ್ರತಿಯೊಂದು ಸಲನೂ ನೋಡ್ತಾ ಇರ್ತೀವಿ, ಪ್ರತಿಯೊಂದು ಇದರನ್ನು ಪುನೀತ್ ರಾಜ್ಕುಮಾರ್ ವಿಷಯ ಎಲ್ಲರೂ ಮಾತಾಡಿರ್ತಾರೆ ನಿಮ್ಮೊಟ್ಟಿಗೆ. ಸೊ ಯಾವತ್ತಾರು ನಿಮ್ಮನ್ನು ಕರೆಸಿ ಮಾತಾಡಿದ್ದೇನಾದ್ರು ಇದೆಯಾ ಪುನೀತ್ ರಾಜ್ಕುಮಾರ್ ಅವರು?
ಹೌದು ಸರ್, ಪುನೀತ್ ರಾಜ್ಕುಮಾರ್ ಅವ್ರದ್ದು ಈಗ ಸ್ವಲ್ಪ ವೈರಲ್ ಆಯಿತು ಅವರು ತೀರ್ಕೊಂಡ್ಮೇಲೆ. ಆರನ ಜೈಕಾರನ ನಮಗೆ ನಾವೇ ಹಾಕ್ಕೋಬಾರ್ದು, ಜನ ಬೆಳೆಸಿದ್ರೇ ಬೆಳವಣಿಗೆ, ಜನ ಮೆರೆಸಿದ್ರೇ ಮೆರವಣಿಗೆ, ಅದು ನಾನೇ ಬರೆದಿದ್ದು ಡೈಲಾಗು. ಅದ್ರ ಜೊತೆಗೆ ಅದರಲ್ಲೊಂದು ಸೀನೇ ಇದೆ, ಒಂದು ಕಟೌಟ್ ಹಾಕ್ಬಿಟ್ಟಿರ್ತಾರೆ, ಹಾಲಿನ ಅಭಿಷೇಕ ಮಾಡ್ತಾರೆ, ಉಗ್ರಂ ಮಂಜು ಅವರು ಆಕ್ಟ್ ಮಾಡಿದ್ದಾರೆ, ಅದೆಲ್ಲ ತುಂಬ ವೈರಲ್ ಆಯಿತು ಸರ್. ಆ ಟೈಮಲ್ಲಿ ನಾನು ಮೀಟ್ ಆಗಿದ್ದು. ಮತ್ತು ನನಗೆ ಪುನೀತ್ ಅವರು ಅಂದರೆ ನನಗೆ ನೆನಪಾಗೋದು ಏನಂದ್ರೆ, ಅಪ್ಪು ಸರ್ ಅಂದರೆ ಒಬ್ಬರು ಡೈರೆಕ್ಟರ್ ಸರ್ ರಾಧಾಕೃಷ್ಣ ಅಂತ ಅಂದ್ಬಿಟ್ಟು, ಹಿಂಗೆ ಜನರಲಾಗಿ ಮಾತಾಡಬೇಕಾದ್ರೆ ಡೈಲಾಗ್ ರೈಟ್ರು ಹತ್ರ ಏನೋ ಪ್ರಸ್ತಾಪ ಬಂದಿದೆ, ಅವಾಗ RaghuNiduvalli ಹತ್ರ ಬರ್ಸ್ರಿ ಅಂತ ಅಂದ್ರಂತೆ. ಅದು ಖುಷಿ ಆಯಿತು, ಅಂದರೆ ಅವ್ರ ಗಮನಕ್ಕೆ ಹೋಗಿದೆಯಲ್ಲ ಅದು ವಿಚಾರ ಅಂತ. ಇನ್ನೊಂದು ಏನಂದರೆ ಸರ್, ಇಲ್ಲಿ ಸಂದರ್ಭ ಬಂದಿದ್ದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಪುನೀತ್ ಸರ್ ತೀರ್ಕೊಳ್ಳುವ ಮುಂಚೆ 2 ಪ್ರಾಜೆಕ್ಟ್ ಫೈನಲ್ ಆಗಿತ್ತು. ಒಂದು ಜೇಕಬ್ ವರ್ಗೀಸ್ ಅವರು, ಇನ್ನೊಂದು ನಮ್ಮ ದಿನಕರ್ ಸರ್. ಎರಡೂ ಸಿನಿಮಾ ನಾನೇ ಡೈಲಾಗ್ ರೈಟ್ರು. ಆ ಡೈಲಾಗ್ ವರ್ಷನ್ ಮುಗಿದಿತ್ತು, ಬಟ್ ಏನು ಮಾಡೋಂಗಿಲ್ಲ.
ಓಕೆ ಸರ್, ಇವಾಗ ಮತ್ತೆ ನಿಮ್ಮ ಡೈಲಾಗಿಗೆ ಬರ್ತೀನಿ. ನಾವೆಲ್ಲ ಒಂದೊಂದು ಸರಿ ಸರ್ ಮಲ್ಕೊಂಡಿರ್ತೀವಿ, ನೈಟ್ ಮಲ್ಕೊಂಡಿರ್ತೀವಿ, ಅವಾಗ ಏನೋ ಒಂದು ಇನ್ಸಿಡೆಂಟ್ ನೆನಪಾಗುತ್ತೆ ನಮಗೆ, ಆ ಫನ್ ನೆನಪಾಗುತ್ತೆ, ನಗ್ತೀವಿ ಸರ್. ನೀವು ಬರ್ದಿರೋ ಡೈಲಾಗ್ಗಳು ಯಾವತ್ತಾರು ನಿಮಗೆ ಆ ಥರ ನಿದ್ದೆಯಿಂದ ಎಬ್ಬರಿಸಿ ನಗ್ಸುವಂಥ ಯಾವ್ದಾರು ಒಂದು ಕಾಮಿಡಿ ಸನ್ನಿವೇಶ ಏನಾರು?
ನಿದ್ದೆಯಿಂದ ಎದ್ದು ಎಲ್ಲ ಇಲ್ಲ.
ಹಾಂ, ತುಂಬ
ಇದು ನೀವು ಹೇಳಿದ್ದೇನೆಂದರೆ, ಒಂದು ನನಗೆ ಏನೋ ಒಂದು ಬ್ಲಾಕಾಗಿ ಮಲಗಿರ್ತೀನಿ, ನನಗೇನೋ ಒಂದು ಥಾಟ್ ಬಂದ್ಬಿಡುತ್ತೆ, ಅದನ್ನ ಅಂದರೆ ಬರಿಬೇಕು ಅನ್ನೋದು, ಅದನ್ನು ಟಕ್ಕಂತ ಎದ್ದು ರೆಕಾರ್ಡ್ ಮಾಡಿರೋದು ಉದಾಹರಣೆ ಇದೆ.
ಓಕೆ ಓಕೆ
ಮತ್ತು ಇನ್ನೊಂದೇನೆಂದರೆ ಸರ್, ಒಂದೊಂದು ಸರ್ತಿ ಮರ್ತೋಗ್ಬಿಟ್ಟಿರ್ತೀನಿ ನಾನೇ ಬರ್ದಿರೋದು. ತುಂಬ ಈಗ ನೀವು ಸಡನ್ನಾಗಿ ಯಾವ ಬರ್ದಿದ್ದೀರಾ ಅಂತಂದರೆ ಒಂದಷ್ಟು ನೆನಪಿದೆ, ಒಂದಷ್ಟು ನೆನಪೇ ಇಲ್ಲ, ಆ ಥರ ಆಗ್ಬಿಡುತ್ತೆ. ಅಂದರೆ ನಂಬರ್ ಆಫ್ movies ಮಾಡಿರೋದಕ್ಕೋ ಏನೋ ಗೊತ್ತಿಲ್ಲ, ಒಂದಷ್ಟು ಮರ್ತೋಗ್ಬಿಡುತ್ತೆ.
ಓಕೆ ಓಕೆ ಹ್ಞೂ ಸರ್, ಮತ್ತು ನಾವು ಕನ್ನಡ ಇಂಡಸ್ಟ್ರಿ ತುಂಬ ಜನ ರೈಟ್ರುಗಳಿದ್ದಾರೆ, ಡೈಲಾಗ್ ರೈಟ್ರುಗಳಿದ್ದಾರೆ. ಓ, ಡೈಲಾಗ್ ರೈಟ್ರಿಗೆ ಈ ಸಮಸ್ಯೆ ಇದೆ ಅಂತ ನಿಮ್ಗೆ ಅನಿಸಿದ್ದು ಏನು ಸಮಸ್ಯೆ ಇದೆ ಅಂತ ಅನಿಸುತ್ತೆ ಸರ್? ಏನು ಬದಲಾವಣೆ ಆಗಬೇಕು ಅಂತ ಅನಿಸುತ್ತೆ?
ರೆಕಗ್ನಿಷನ್.
ಓಕೆ. ಹ್ಞೂ
ಏನಂತಾರೆ, ಪ್ರಶಂಸೆ ಅನ್ನೋದು ತುಂಬ ಮುಖ್ಯ ಸರ್. ಕೆಲವು ಸರ್ತಿ ಏನಾಗುತ್ತೆ, ಖಾಸಗಿಯಾಗಿ ಡೈರೆಕ್ಟ್ರು ಡೈಲಾಗ್ ರೈಟ್ರು ಕೂತಾಗ ಹೊಗಳ್ತಾರೆ, ಚೆನ್ನಾಗಿ ಬರ್ದಿದ್ದೀರಾ ಅಂತ. ಸರ್ ಅದು ಖುಷಿ ಕೊಡುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು, ಇನ್ಸ್ಪೈರ್ ಮಾಡುತ್ತೆ. ಬಟ್ ಆದರೆ ವೇದಿಕೆಯಲ್ಲಿ ನಾಲ್ಕಾರು ಜನ ಇದ್ದಾಗ ಆ ಪ್ರಶಂಸೆಗಳು ಬಂದ್ರೇ ನಾಲ್ಕಾರು ಇದು ಏನೋ ಕೆಲಸ ಮಾಡಬೇಕು ಅನ್ನೋ ಒಂದು ಸ್ಫೂರ್ತಿ ಸಿಗೋದು. ತುಂಬ ಜನ ಒದ್ದಾಡ್ತಿರೋದು ಅದಕ್ಕೆ ತಾನೇ. ಏನು ಈಗ ಏನಾಗಿರುತ್ತೆ ಅಂದರೆ ಸರ್, ನಾವು ಮನೆ ಈಗ ನಮ್ಮದೊಂದು ಏನೋ ಫರ್ಮ್ ಜಾಬ್ ಅಲ್ಲ, ತುಂಬ ಅನ್ಸರ್ಟಿನಿಟಿ ಇರೋ ಜಾಗ. ನಮ್ಮ ಅದೃಷ್ಟಕ್ಕೆ ಏನೋ ಒಂದು ಅವಕಾಶ ಸಿಕ್ಕಿ ನಾನು ಡೈಲಾಗ್ ರೈಟರ್ ಆಗಿದ್ದೀನಿ ಅಂದಾಗ ಅದಕ್ಕೆ ಮನ್ನಣೆ ಸಿಕ್ಕಿದಾಗ ನಾನೇನು ಮಾಡ್ತೀನಿ, ನನ್ನ ಮನೇಲಿ ಹೇಳ್ತೀನಿ, ಅಮ್ಮ ನೋಡಿ ನನ್ನ ಹೆಸರು ಬರ್ತಾಯಿದೆ ಅದು ಇದು ಅಂತ. ಸರ್ ಅವರು ಹೆಚ್ಚು ಕಡಿಮೆ 10-15 ವರ್ಷದಿಂದ ವೆಯ್ಟ್ ಮಾಡ್ತಿರ್ತಾರೆ ಅದಕ್ಕೆ, ಏನೂ ಆಗಲಿಲ್ವಲ್ಲ ಇವನು, ಏನೂ ಆಗಲಿಲ್ವಲ್ಲ ಅಂತ. ಸೊ ಅಂಥ ಟೈಮಲ್ಲಿ ಇದನ್ನು ತೋರಿಸಿದ್ರೆ ಅವ್ರಿಗೇನೋ ಒಂದು ಸ್ಯಾಟಿಸ್ಫೈ ಆಗುತ್ತೆ. ಸೊ ಈ ರೆಕಗ್ನೇಷನ್ ವಿಚಾರದಲ್ಲಿ ಇವತ್ತಿಗೂ ಇದೆ ಸರ್, ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. ಇಬ್ಬರು ಇದ್ದಾಗ ಮೂರು ಜನ ಇದ್ದಾಗ ಚೆನ್ನಾಗಿ ಬರ್ತಿದೆಯಾ ಅನ್ನೋದು, ಅದಾದಮೇಲೆ ಯಾವುದೋ ಸೂಕ್ತವಾದ ವೇದಿಕೆ ಸಿಕ್ಕಾಗ ಅದ್ರ ಪ್ರಸ್ತಾಪವೇ ಬರಲ್ಲ. ನನಗೊಬ್ಬನಿಗಲ್ಲ, ಅಟ್ಲೀಸ್ಟ್ ಈಗ ಪರವಾಗಿಲ್ಲ, ಅಟ್ಲೀಸ್ಟ್ ಇಗ್ನೋರ್ ಮಾಡ್ತಿಲ್ಲ ನನ್ನ. ಬಿಗಿನಿಂಗ್ ಡೇಸಲ್ಲಿ ಅದೆಲ್ಲ ಆಗಿದೆ. ನಾನು ಯಾರೋ ಒಂದು ಕಡೆ ಹೇಳಿದ್ದೆ, ರಘು ನಿಡುವಳ್ಳಿ, ನಿಡುವಳ್ಳಿನ ನನ್ನ ಊರ ಹೆಸರು. ಯಾಕೆ ಇಟ್ಕೊಂಡೆ? ತುಂಬ ಜನ ರಘು ಇರೋದ್ರಿಂದ ಏನೋ ಒಂದು ಬೇಕು ಐಡೆಂಟಿಟಿ ಅಂತ. ಒಂದು ಯಾವುದೋ ಪೋಸ್ಟರ್ಗಳಲ್ಲೆಲ್ಲ ಇಷ್ಟು ಉದ್ದ ಆಗ್ಬಿಡುತ್ತೆ ರಘು ನಿಡುವಳ್ಳಿ ಅಂತಂದ್ಬಿಟ್ಟು ಬರೀ ರಘು ಅಂತ ಹಾಕಿದ್ರು ಸರ್. ಆ ಥರದ್ದು ಬದಲಾವಣೆ ಆಗಬೇಕು. ಪೇಮೆಂಟ್ ವಿಚಾರದಲ್ಲೂ ಮಾತಾಡಿದಷ್ಟು ಕೊಡಲ್ಲ, ಆ ಥರದ್ದು ವಿಚಾರಗಳಲ್ಲಿ ಆಗಬೇಕು. ಯಾಕೆ ಮತ್ತು ಇನ್ನೊಂದು ಏನಂದರೆ, ಇದು ಇಂಪಾರ್ಟೆಂಟು ಅನ್ನೋದು ಬರೀ ಬಾಯಿ ಮಾತಲ್ಲಿದೆ, ಬರವಣಿಗೆ ಮುಖ್ಯ ಅನ್ನೋದು ಬಾಯಿ ಮಾತಲ್ಲಿದೆ, cinema ಬೇರೆ ಬೇರೆ ಕಾರಣಗಳಿಗೆ ಆಗ್ತಿದೆ. ಸೊ ಹಂಗಾಗಿ ಅದು ರೆಕಗ್ನಿಷನ್ ವಿಚಾರದಲ್ಲಿ.
ಓಕೆ ಓಕೆ ಸರ್, ಮುಂದೆ ಫೈನಲ್ ಆಗಿ ಬರೋದಾರೆ, ಮುಂದೆ ಅಪ್ಕಮಿಂಗ್ಸ್ ಮೂವೀಸ್ಗಳ ಬಗ್ಗೆ ಹೇಳೋದಾರೆ, 2025ಲ್ಲಿ ಎಷ್ಟು ಸಿನಿಮಾಗಳು ಬರೋಕ್ಕಿದೆ ನಿಮ್ಮ?
ಸರ್ ಒಂದು ಬರ್ದಿರೋದು ಒಂದು 8-10 cinema ರಿಲೀಸ್ ಆಗಬೇಕು. ರಾಯಲ್ಲು ಕತೆ ಮತ್ತು ಡೈಲಾಗ್ ನಂದೆ, ಗರುಡ ರುದ್ರಪುರಾಣ, ಜಸ್ಟ್ ಮ್ಯಾರಿಡು, ಮತ್ತು ನಮ್ಮ ದೂರದರ್ಶನ ಡೈರೆಕ್ಟ್ರು ಸುಖೇಶ್ ಶೆಟ್ಟಿ ಅವ್ರಿಗೆ ಬರ್ದಿದ್ದೀನಿ. ತುಂಬ ಸಿನಿಮಾಗಳಿದೆ ಸರ್. ಅದೇ ಹೇಳಿದ್ನಲ್ಲ, ಗರುಡ ರುದ್ರಪುರಾಣ ಹೇಳಿದೆ. ಒಂದು 8-10 ಸಿನಿಮಾಗಳು ರಿಲೀಸ್ ಆಗಬೇಕು. ಮತ್ತು ಈಗ ಹೊಸ್ದಾಗಿ ಖುಷಿಯ ವಿಚಾರ ಅಂದರೆ ಗಣೇಶ್ ಸರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ
ಪೀಪಲ್ ಮೀಡಿಯಾ ಫ್ಯಾಕ್ಟ್ರಿ ಅವ್ರದ್ದು, ಧನಂಜಯ್ ಅವರು ಡೈರೆಕ್ಟ್ರು. ಫಸ್ಟ್ ಟೈಮು ಖುಷಿ ಏನಕ್ಕೆ ಅಂತಂದರೆ, once upon a time Eshwari ಅಂತ ಒಂದು ಸೀರಿಯಲಲ್ಲಿ ಅವರಿಗೆ ಮೇಕಪ್ ಹಾಕಿದ್ದೆ.
ಓಕೆ.
ಮೇಕಪ್ ಮ್ಯಾನಾಗಿ ಅದಾದಮೇಲೆ ಅವ್ರನ್ನ ಮೀಟ್ ಮಾಡಿರಲಿಲ್ಲ, ಈಗ ಕೆಲಸ ಮಾಡ್ತಿದ್ದೀನಿ, ಅದೊಂದು ಖುಷಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಘು ನಿಡ್ಡೋಳಿಯವರ ಮಾತು. ಸೊ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸಾಕಷ್ಟು 35 ಸಿನಿಮಾಗೆ ಡೈಲಾಗ್ ಬರೆದಿರೋ ಇವರು, ಅದರಲ್ಲಿ ನಡೀತಿರುವಂತಹ ಘಟನೆಗಳಾಗಿರ್ಬೋದು, ಅವರಿಗೆ ಖುಷಿ ಕೊಟ್ಟ ಘಟನೆಗಳಾಗಿರ್ಬೋದು, ಅದನ್ನೆಲ್ಲ ನಮ್ಮೊಟ್ಟಿಗೆ ಮುಕ್ತವಾಗಿ ಶೇರ್ ಮಾಡ್ಕೊಂಡಿದ್ದಾರೆ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬರು ಸೆಲೆಬ್ರಿಟಿನ ಕರ್ಕೊಬರೋ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇರೋ GaS Filmy Cult YouTube channel. ನಮಸ್ಕಾರ.